ನಮಸ್ಕಾರ ವೀಕ್ಷಕರೇ, Mister Prime Minister, Nation Wants To Know, ದೇಶದ ಪ್ರಶ್ನೆಗಳಿಗೆ ಈಗಲಾದರೂ ಉತ್ತರಿಸುವಿರ ಸರಣಿಗೆ ಮತ್ತೊಮ್ಮೆ ನಿಮಗೆ ಸ್ವಾಗತ. ಮೋದಿ ಸರ್ಕಾರ ತನ್ನ 10 ವರ್ಷಗಳ ಹೆಗ್ಗಳಿಕೆಗಳಲ್ಲಿ ಅತಿ ಪ್ರಮುಖವಾಗಿ ಹೇಳ್ಕೊಳ್ತಿರುವಂಥದ್ದು ಏನಪ್ಪಾ ಅಂತಂದರೆ, ನಮ್ಮ GDPಯ ಅಭಿವೃದ್ಧಿ ದರ ತೀವ್ರವಾಗಿ ಹೆಚ್ಚುತ್ತಾ ಇದೆ. ನಾನು ಮೊದಲನೇ ಸತಿ ಅಧಿಕಾರಕ್ಕೆ ಬಂದಾಗ ಭಾರತದ ಒಟ್ಟಾರೆ GDP ಹೆಚ್ಚಿರುವಂತಹ ದೇಶಗಳಲ್ಲಿ 10ನೇ ಸ್ಥಾನದಲ್ಲಿತ್ತು. ನಾನು ಎರಡನೇ ಸತಿ ಅಧಿಕಾರಕ್ಕೆ ಬಂದಾಗ ಅದು 5ನೇ ಸ್ಥಾನಕ್ಕೆ ಬಂದಿದೆ. ಮೂರನೇ ಬಾರಿ ನಾನು ಅಧಿಕಾರಕ್ಕೆ ಬಂದರೆ ಅದನ್ನು 3ನೇ ಸ್ಥಾನಕ್ಕೆ ತರ್ತೀನಿ. ಮತ್ತೆ ತಾನೇ ಇದ್ದರೆ 2047ರೊಳಗೆ ಇಡೀ ಜಗತ್ತಿನಲ್ಲೇ ನಂಬರ್ 1 ಸ್ಥಾನದಲ್ಲಿ ನಿಲ್ತೀವಿ. ಹೀಗಾಗಿ ಹಿಂದೆಂದೂ ಆಗಿಲ್ದಿರುವಂತಹ ಅಭಿವೃದ್ಧಿ ತನ್ನ ಕಾಲದಲ್ಲಿ ಕಳೆದ 10 ವರ್ಷದಲ್ಲಿ ದೇಶದ ಒಟ್ಟಾರೆ ಅಭಿವೃದ್ಧಿಯಾಗಿದೆ. ಯಾಕಂತಂದರೆ GDP ಅಂದ್ರೇನು? ಗ್ರಾಸ್ ಡೊಮ್ಯಾಸ್ಟಿಕ್ ಪ್ರೊಡ್ಯೂಸ್, ಒಟ್ಟಾರೆ ನಮ್ಮ ದೇಶದಲ್ಲಿ ಆಗುವ ಉತ್ಪಾದನೆ, ಸರಕು, ಸೇವೆ, ಅದರ ಖರೀದಿ ಅಥವಾ ಅದರ ಉತ್ಪತ್ತಿ, ಯಾವುದೇ ಥರ ಲೆಕ್ಕ ಹಾಕಿದ್ರು ಕೂಡ ಒಟ್ಟು ಈ ದೇಶದಲ್ಲಿರುವಂತಹ ಎಲ್ಲ ಉತ್ಪಾದನೆ, ಸರಕು ಮತ್ತು ಸೇವೆ, ಸರ್ಕಾರ ಮಾಡುವ ವೆಚ್ಚ, ಜನ ಮಾಡುವ ವೆಚ್ಚ ಎಲ್ಲ ಒಟ್ಟುಗೂಡಿ ಸೇರಿ GDP ಅಂತ ಆಗುತ್ತೆ. ಹೀಗಾಗಿ ಅದರಲ್ಲಿ ಏರಿಕೆ ಆಗ್ತಿದೆ ಅಂತಂದ್ರೆ ಒಟ್ಟಾರೆ ದೇಶದ ಒಳಗಡೆನೂ ಕೂಡ ಅಷ್ಟು ವಹಿವಾಟುಗಳು ಜಾಸ್ತಿ ಆಗ್ತಿದೆ. ಅಷ್ಟು ವಹಿವಾಟು ಜಾಸ್ತಿ ಆಗ್ತಿದೆ ಅಂತಂದ್ರೆ ಜನ ಖರೀದಿ ಮಾಡ್ತಿದ್ದಾರೆ, ಜನರ ಹತ್ರ ಆದಾಯ ಇದೆ, ಒಟ್ಟಾರೆ ಅವರ ಜೀವನ ಮಟ್ಟ ಜಾಸ್ತಿ ಆಗ್ತಾ ಇದೆ. ಆದ್ದರಿಂದ GDP ಜಾಸ್ತಿ ಆಗ್ತಿದೆ ಅಂತಂದ್ರೆ ದೇಶದ ಅಭಿವೃದ್ಧಿ, ಆರ್ಥಿಕತೆಯು ಕೂಡ ಚೆನ್ನಾಗಾಗ್ತಿದೆ ಅಂತ ಅರ್ಥ ಅನ್ನೋದು ಒಂದು ಬಗೆಯ ತಿಳುವಳಿಕೆ. ಇದು ಹೀಗೆ ಇರಬೇಕು, ಇದು ಸರಿನಾ, ಈ ಪ್ರಶ್ನೆಗಳು ಬೇರೆ. ಯಾಕಂತಂದ್ರೆ ಇದು ಹೇಗಾಗುತ್ತೆ ಅಂತಂದ್ರೆ, ಒಂದು ದೇಶದಲ್ಲಿ ಇವತ್ತು 20 ಲಕ್ಷ ಕೋಟಿ ರೂಪಾಯಿ ಇರುವಂಥ ಅಂಬಾನಿ, ವರ್ಷಕ್ಕೆ 1 ಲಕ್ಷ ರೂಪಾಯಿ ಮಾತ್ರ ಆದಾಯ ಇರುವಂಥ ರೈತ, ಇವರಿಬ್ಬರದು ಒಟ್ಟಿಗೆ ಸೇರಿಸಿ ಒಟ್ಟಾರೆ ಈ ದೇಶದ GDP ಕೋಟಿ ಕೋಟಿ ಇದೆ ಅಂತಂದ್ರೆ ಆ ರೈತಂದು 1 ಲಕ್ಷವೇ ಇರುತ್ತೆ, ಅವಂದ 20 ಲಕ್ಷ ಕೋಟಿನೇ ಇರುತ್ತೆ. ಇದು ಒಂದು ಮಾಪನ ಅಲ್ಲ. ಬಟ್ ಒಟ್ಟಾರೆ ಒಂದು ದೇಶ GDPನಲ್ಲಿ ಜಾಸ್ತಿ ಇದೆ ಅಂತಂದ್ರೆ ಸಾರಾಂಶದಲ್ಲಿ ಅಲ್ಲಿ ಅಭಿವೃದ್ಧಿಯು ಆಗ್ತಿದೆ ಎನ್ನುವಂತಹ ಒಂದು ತಿಳುವಳಿಕೆ. ಅದನ್ನ ತತ್ಕ್ಷಣಕ್ಕೆ ಸರಿ ಅಂತ ಇಟ್ಕೊಂಡು ಕೂಡ ನೋಡಿದ್ರು ಕೂಡ ನರೇಂದ್ರ ಮೋದಿ ಅವರು ಹೇಳ್ತಿರೋದೇನಪ್ಪ ಅಂತಂದ್ರೆ, ಹಿಂದಿನ ಸರ್ಕಾರಗಳಿಗಿಂತ ತನ್ನ ಈ 10 ವರ್ಷಗಳಲ್ಲಿ GDP ವೇಗವಾಗಿ ಅಭಿವೃದ್ಧಿ ಹೊಂದಿದೆ. ಅದರ ಪರಿಣಾಮವಾಗಿಯೇ ನಾವು ಜಗತ್ತಿನ ಅತಿ ಹೆಚ್ಚು GDPಗಳಿರುವಂತಹ ದೇಶಗಳ ಪಟ್ಟಿನಲ್ಲಿ 10ರಿಂದ 5ನೇ ಸ್ಥಾನಕ್ಕೆ ಬಂದು 3ನೇ ಸ್ಥಾನದ ಹತ್ರ ಧಾವಿಸ್ತಾ ಇದ್ದೀವಿ. ಮತ್ತು ಇದರ ಅರ್ಥ ಈ ದೇಶದಲ್ಲಿ ಎಲ್ಲರೂ ಕೂಡ ಸಬ್ ಚಂಗಾಸಿ, ಎಲ್ಲವೂ ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ. ಹೀಗಾಗಿ ಇದರ ಸತ್ಯಾಸತ್ಯತೆಗಳನ್ನ ಹೇಗಿದ್ರು ಕೂಡ ದೇಶದ ಗೋಧಿ ಮಾಧ್ಯಮಗಳು, ಕಾವಲು ನಾಯಿ ಆಗೋದ್ರ ಬದಲು ಸಾಕು ನಾಯಿ ಆಗಿರೋ ಮಾಧ್ಯಮಗಳು ಈ ಪ್ರಶ್ನೆಗಳನ್ನು ಕೇಳಲ್ಲ. ಆದ್ರಿಂದ ನಾವು ಈ ಪ್ರಶ್ನೆಗಳನ್ನ ಕೇಳಿ ಅರ್ಥ ಪಡ್ಕೊಳ್ಳೋ, ಉತ್ತರ ಪಡ್ಕೊಳ್ಳುವ ಪ್ರಯತ್ನವನ್ನು ಮಾಡೋಣ, ಮೋದಿಯವರಿಂದಲ್ಲ, ಮೋದಿಯವರ ಸರ್ಕಾರದ ಅಂಕಿಅಂಶಗಳಿಂದ. ಈಗ ನಾನು ಹೇಳಿದಾಗೆ GDP ಅಭಿವೃದ್ಧಿ ಆಗ್ತಾ ಇದೆ.
ಈ ಅಭಿವೃದ್ಧಿಯ ವೇಗ ಏನು? ಇದು ಮೋದಿಯವರ ಬಂದ ಮೇಲೆ ಇಷ್ಟು ವೇಗವನ್ನು ಪಡೆದಿದೆಯಾ? ತಮ್ಮ ಪರದೆಯ ಮೇಲೆ ಒಂದು ಪಟ್ಟಿ ಬರುತ್ತೆ, ನೀವು ಅದನ್ನು ನೋಡಿ. ಬೇರೆ ಬೇರೆ ದೇಶಗಳು ಇವತ್ತಿನ ಡಾಲರ್ ದರದಲ್ಲಿ ಯಾವ ಪ್ರಮಾಣದಲ್ಲಿ 2004ರಿಂದ ಅಭಿವೃದ್ಧಿಯನ್ನು ಸಾಧಿಸ್ಕೊಂಡು ಬಂದು ಅಂತ ಒಂದು ಪಟ್ಟಿಯನ್ನು ಕೊಡ್ತಾರೆ. ಈಗ ಉದಾಹರಣೆಗೆ ಅದರಲ್ಲಿ 2004ರಲ್ಲಿ ಅಮೆರಿಕ 12 ಟ್ರಿಲಿಯನ್ ಡಾಲರ್ ಅಷ್ಟು GDP ಇತ್ತು. 2014ರಲ್ಲಿ ಅದು 17,551 ಟ್ರಿಲಿಯನ್ ಡಾಲರ್ ಆಯಿತು. 2023ರಲ್ಲಿ ಅದು 26,826 ಟ್ರಿಲಿಯನ್ ಡಾಲರ್ ಆಯಿತು ಅಂತ ಇಟ್ಕೊಳ್ಳಿ. ಅಂದರೆ 2004ರಲ್ಲಿ 12 ಟ್ರಿಲಿಯನ್ ಡಾಲರ್ ಇದ್ದಿದ್ದು 2023ರಲ್ಲಿ 2 ಪಟ್ಟು ಜಾಸ್ತಿಯಾಗಿ 26 ಟ್ರಿಲಿಯನ್ ಡಾಲರ್ ಆಗಿದೆ. ಅದು ನಂಬರ್ 1 ಸ್ಥಾನದಲ್ಲಿದೆ. ಚೈನಾ 2004ರಲ್ಲಿ ಕೇವಲ 1.9 ಟ್ರಿಲಿಯನ್ ಡಾಲರ್ ಇದ್ದದ್ದು 2014ರಲ್ಲಿ 10 ಪಟ್ಟು ಜಾಸ್ತಿಯಾಗಿ 10 ಟ್ರಿಲಿಯನ್ ಡಾಲರ್ ಆಗಿ, 2023ರಲ್ಲಿ ಅದು 2 ಪಟ್ಟು ಜಾಸ್ತಿಯಾಗಿ ಹೆಚ್ಚು ಕಡಿಮೆ 20 trillion dollar, 19.3 trillion dollar GDP ಇದೆ ಅದಕ್ಕೆ. ಭಾರತ 2004ರಲ್ಲಿ 722 ಬಿಲಿಯನ್ ಡಾಲರ್ ಇತ್ತು. ಇನ್ನು 1 ಟ್ರಿಲಿಯನ್ ಡಾಲರ್ ಕೂಡ ಆಗಿರಲಿಲ್ಲ. 1 ಟ್ರಿಲಿಯನ್ ಡಾಲರ್ ಅಂದರೆ 1,000 ಬಿಲಿಯನ್ ಡಾಲರ್ ಇರಬೇಕು. ಅದು 2004ರಿಂದ 2014ರ ನಡುವೆ 722 ಬಿಲಿಯನ್ ಡಾಲರ್ ಇದ್ದದ್ದು 2039 ಬಿಲಿಯನ್ ಡಾಲರ್, ಅಂದರೆ 3 ಪಟ್ಟು ಜಾಸ್ತಿ ಆಯಿತು, ಅಥವಾ 300%ರಷ್ಟು ಜಾಸ್ತಿ ಆಯಿತು. ಹೀಗಾಗಿ 2014ರಲ್ಲಿ ನಾವು 1 ಟ್ರಿಲಿಯನ್ ಡಾಲರೂ ಇರಲಿಲ್ಲ 2014ರಲ್ಲಿ, 2004ರಲ್ಲಿ, 2014ರಲ್ಲಿ ನಾವು 2 ಟ್ರಿಲಿಯನ್ ಡಾಲರ್ ಆದ್ವಿ. 10 ವರ್ಷಗಳಲ್ಲಿ 300%ರಷ್ಟು GDP ಜಾಸ್ತಿ ಆಯಿತು. 2004ರಿಂದ 2014ರ ತನಕ ಇದ್ದದ್ದು UPA ಸರ್ಕಾರ. 2014ರಿಂದ 2023ಕ್ಕೆ ಬಂದರೆ ಭಾರತ 2039 ಇದ್ದದ್ದು 3737 ಆಗಿದೆ. 300%ರಷ್ಟು ಜಾಸ್ತಿ ಆಗಲಿಲ್ಲ. ಇಲ್ಲಿ ಜಾಸ್ತಿ ಆದದ್ದು ಬರೀ 83%. UPA ಅವಧಿನಲ್ಲಿ 300%ರಷ್ಟು GDP ಅಭಿವೃದ್ಧಿ ದರ ಜಾಸ್ತಿ ಆಗಿದೆ. ಆದ್ದರಿಂದಲೇ 722 ಇದ್ದಿದ್ದು 2039 ಆಗಿದೆ. ಆದರೆ 2039 ಇದ್ದದ್ದು 2014ರಲ್ಲಿ ಮೋದಿಯವರ ಕಳೆದ 10 ವರ್ಷದಲ್ಲಿ ಅದು ಕೇವಲ 3737 ಆಗಿದೆ. 300%ರಷ್ಟು ಅಭಿವೃದ್ಧಿಯ ದರ ಜಾಸ್ತಿನೋ, 83%ರಷ್ಟು ಅಭಿವೃದ್ಧಿ ದರ ಜಾಸ್ತಿನೋ? ಇದು ಅಭಿವೃದ್ಧಿನ ಅನ್ನೋ ಮೂಲ ಪ್ರಶ್ನೆಯನ್ನ ಇಟ್ಕೊಳ್ಳೋಣ. ಈ ಅಭಿವೃದ್ಧಿ ಅಲ್ಲ ಇದು ಅನ್ನೋ ಮೂಲ ಪ್ರಶ್ನೆ ನಾವು ಕೈ ಬಿಡಬಾರದು. ಆದರೆ ಯಾವುದನ್ನ UPA ಸರ್ಕಾರವೂ ಅಭಿವೃದ್ಧಿ ಅಂತ ಭಾವಿಸುತ್ತೆ, NDAನೂ ಅಭಿವೃದ್ಧಿ ಅಂತ ಒಪ್ಕೊಳ್ಳುತ್ತೆ, ಅವ್ರದೇ ಮಾನದಂಡದಲ್ಲಿ ನಾವು ಇಟ್ಕೊಂಡ್ರು ಕೂಡ UPA ಕಾಲದಲ್ಲಿ ಅಭಿವೃದ್ಧಿ ದರ ವೇಗವಾಗಿತ್ತು. ಯಾವ ಪ್ರಮಾಣದಲ್ಲ ವೇಗವಾಗಿತ್ತು ಅಂತಂದ್ರೆ ಮೋದಿ ಸರ್ಕಾರದ ಅವಧಿಗಿಂತ 2 ಪಟ್ಟು ಹೆಚ್ಚು ವೇಗವಾಗಿತ್ತು. ಹಾಗಿದ ಮೇಲೆ ಮೋದಿ ಸರ್ಕಾರದಲ್ಲಿ GDPಯ ಅಭಿವೃದ್ಧಿಯ ವೇಗ ಕುಂಠಿತವಾಗಿದೆ ಅಂತ ತಾನೇ ಅದರ ಅರ್ಥ.
ಯಾತಕ್ಕೆ ಜನರಿಗೆ ಕಣ್ಣಿಗೆ ಮಣ್ಣೆರಚ್ತೀರಿ ಹಾಗಾದ್ರೆ? ಮುಂದುವರೆದು ಇದು IMF ಮಾಡಿರುವಂಥ ಪ್ರೊಜೆಕ್ಷನ್. 2027ರಲ್ಲಿ ಅಮೆರಿಕಾದು 31 ಟ್ರಿಲಿಯನ್ ಡಾಲರ್ ಆಗುತ್ತೆ, ಚೈನಾದಲ್ಲಿ 25 ಟ್ರಿಲಿಯನ್ ಡಾಲರ್ ಆಗುತ್ತೆ. ಭಾರತ ಈಗ 3.7 ಟ್ರಿಲಿಯನ್ ಡಾಲರ್ ಇರೋದು 2027ರಲ್ಲಿ 5.1 ಟ್ರಿಲಿಯನ್ ಡಾಲರ್ ಆಗುತ್ತೆ. ಇದು ಮೋದಿ ಪ್ರಧಾನಮಂತ್ರಿ ಆದರೂ ಆಗುತ್ತೆ, ರಾಹುಲ್ ಗಾಂಧಿ ಪ್ರಧಾನಮಂತ್ರಿ ಆದರೂ ಆಗುತ್ತೆ, NDA ಸರ್ಕಾರ ಬಂದರೂ ಆಗುತ್ತೆ, ಇಂಡಿಯಾ ಸರ್ಕಾರ ಬಂದರೂ ಆಗುತ್ತೆ. ಯಾಕಂತಂದ್ರೆ ಆರ್ಥಿಕತೆಯ ಅಭಿವೃದ್ಧಿ ದರ ಶೇಕಡ ನೀವು 5 ಅಂತ ಇಟ್ಕೊಂಡ್ರೂ ಕೂಡ ಈ ದೇಶದಲ್ಲಿ 140 ಕೋಟಿ ಜನ ಇದ್ದಾರೆ. ಆದ್ರಿಂದ ಈ 140 ಕೋಟಿ ಜನರು ಕೂಡ ಬಸ್ಸಲ್ಲಿ ಪ್ರಯಾಣ ಮಾಡ್ತಾರೆ, ಟೂತ್ಪೇಸ್ಟ್ ಖರೀದಿ ಮಾಡ್ತಾರೆ. ಬೇರೆ ಬೇರೆ ಕ್ವಾಲಿಟಿ ಟೂತ್ಪೇಸ್ಟ್ ಇರುತ್ತೆ, ಅದು ಬೇರೆ ಪ್ರಶ್ನೆ. ಬಟ್ 150 ಕೋಟಿ ಜನ ಇದ್ದಾರೆ ಎನ್ನುವ ಕಾರಣಕ್ಕಾಗೇನೆ ಈ ದೇಶದಲ್ಲಿ ಸಹಜವಾಗಿಯೇ ದೊಡ್ಡ ಗಾತ್ರ ದೊಡ್ಡದಾಗುತ್ತೆ. ಆ ಗಾತ್ರ ದೊಡ್ಡದಾಗುವುದಕ್ಕೆ ಪ್ರಧಾನಮಂತ್ರಿಗಳು ಯಾರೂ ಕಾರಣರಲ್ಲ. ಇನ್ಫ್ಯಾಕ್ಟ್ ಇದೇ ಥರದ ಸುಳ್ಳನ್ನ G20 ಸಮಾವೇಶ ಭಾರತದಲ್ಲಿ ನಡೆದಾಗ ಅದರ ಬಗ್ಗೆ ಮೋದಿ ಬಾಯಿ ಬಿಟ್ಟು ಹೇಳಲಿಲ್ಲ ಅಂದ್ರೂ ಮೋದಿಯ ಪಟಾಲಂ ಸುತ್ತಮುತ್ತಲಿರೋರು RSSನವರೆಲ್ಲ ನೋಡಿ ವಿಶ್ವಗುರು ಆಗಿರುವುದಕ್ಕಾಗಿ ನಮಗೆ ಈ ರೀತಿ G20 ಅಧ್ಯಕ್ಷ ಸ್ಥಾನ ಸಿಕ್ಕಿದೆ ಅಂತಂದ್ರು. ಅದು ಹಾಗಲ್ಲ, ಅದು ರೊಟೇಷನ್ ಅಷ್ಟೇ. ಅದು ಯಾರೇ ದೇಶದ ಪ್ರಧಾನಮಂತ್ರಿ ಆಗಿದ್ರು ಕೂಡ 2023ರಲ್ಲಿ G20 ಅಧ್ಯಕ್ಷರಾಗ್ತಿದ್ರು. ಇವತ್ತು ಬ್ರೆಜಿಲ್ನವರು ಅಧ್ಯಕ್ಷ, ಬ್ರೆಜಿಲ್ನಲ್ಲಿ ಬೋಲ್ಸನಾರೋ ಇದ್ದಿದ್ರು ಕೂಡ ಆತ G20 ಅಧ್ಯಕ್ಷ ಆಗ್ತಿದ್ದ. ಇವತ್ತು ಲೂಲಾ ಇದ್ದಾರೆ, ಅವರು ಅಧ್ಯಕ್ಷರಾಗ್ತಾರೆ. ಹಾಗೇನೆ 2023ರಿಂದ 2027ರ ಕಡೆಗೆ ನಡೀತಿರೋ ಅಭಿವೃದ್ಧಿ ದೊಡ್ಡ ದೊಡ್ಡ, ಈಗ ಕೋವಿಡ್ ಅಂತ ದೊಡ್ಡ ಅನಾಹುತ ಮತ್ತೊಂದು ಅಪ್ಪಳಿಸ್ಲಿಲ್ಲ ಅಂತಂದ್ರೆ, ಅಥವಾ ಅತಿ ದೊಡ್ಡ ಬಿಕ್ಕಟ್ಟು ಏನು 2008ರಲ್ಲಿ ಜಾಗತಿಕ ಕುಸಿತ ಆಯಿತು ಅದಾಗಲಿಲ್ಲ ಅಂತಂದ್ರೆ, ಈ ಸಹಜ ಅಭಿವೃದ್ಧಿ ದರ ಇದನ್ನೇ ಉಳಿಸ್ಕೊಂಡ್ರೂ ಕೂಡ ತಾನಾಗೇನೆ ಅದು 5.1 ಟ್ರಿಲಿಯನ್ ಡಾಲರ್ ಆಗೇ ಆಗುತ್ತೆ. ಸವಾಲಿರೋದು 5 ಟ್ರಿಲಿಯನ್ ಡಾಲರ್ ಆಗೋದಲ್ಲ. ಯಾಕಂತಂದ್ರೆ ನಾವೆಲ್ಲ ಕಾಂಪೀಟ್ ಮಾಡ್ತಾ ಇರೋದು ಈಗ ನಾವು ಯಾರನ್ನ ದಾಟ್ತೀವಿ ಅವಾಗ? ಜಪಾನ್ನ ದಾಟ್ತೀವಿ, ಜರ್ಮನಿಯನ್ನ ದಾಟ್ತೀವಿ, ಇವುಗಳ ಹತ್ರ ಇರುವಂಥವು. ಇವು ಹೆಚ್ಚು ಕಡಿಮೆ ನಮ್ಮ ಜೊತೆಗಿದ್ದವೆ, 5 ಟ್ರಿಲಿಯನ್, 3 ಟ್ರಿಲಿಯನ್, 4 ಟ್ರಿಲಿಯನ್. ಆದ್ರೆ ಅದಾದ್ಮೇಲೆ ನಮ್ಮ ಮೇಲಿರೋರು, ಉದಾಹರಣೆಗೆ ಚೈನಾ 25 ಅಂದ್ರೆ ನಮಗಿಂತ 5 ಪಟ್ಟು ದೊಡ್ಡ ಆರ್ಥಿಕತೆ, ಅಮೆರಿಕ 31 ನಮಗಿಂತ 6 ಪಟ್ಟು ದೊಡ್ಡ ಆರ್ಥಿಕತೆ. ಅಂದ್ರೆ ಇವೆಲ್ಲ ಆರ್ಥಿಕತೆಗಳನ್ನ ನಾವು ನಿಜಕ್ಕೂ ಕೂಡ ಅನುಸರಿಸ್ಬೇಕು ಅನ್ನೋದು ಬೇರೆ ಪ್ರಶ್ನೆ. ಯಾಕಂದ್ರೆ ಅಲ್ಲಿರೋ ಅಪಾರವಾದಂಥ ಅಸಮಾನತೆ, ಇಡೀ ಜಗತ್ತನ್ನ ಲೂಟಿ ಮಾಡಿ ಅವ್ರು ಕಟ್ತಿರುವಂಥ ತಮ್ಮ ದೇಶದ ಸಂಪತ್ತು, ಹಾಗೂ ಇದರಿಂದ ಇಡೀ ಜಗತ್ತೇ ಭೂಮಿಯೇ ಮುಳುಗೋಗ್ತಾ ಇರೋದು, ಇವ್ಯಾವುದು ನಮಗೆ ಮಾದರಿ ಆಗಬಾರದು. ಇದು ಅಭಿವೃದ್ಧಿನೂ ಅಲ್ಲ, ಇದು ಸಂಪತ್ತು ಅಲ್ಲ, ಒಟ್ಟಾರೆ ಜನರ ಸುಖ, ನೆಮ್ಮದಿ, ಸಂತೋಷ ಅದು ಮಾನದಂಡವಾದ್ರೆ ಇದು ಅಭಿವೃದ್ಧಿನೇ ಅಲ್ಲ. GDP ಆ ರೀತಿ GDP ಅಭಿವೃದ್ಧಿ ಒಂದು ನಾಗರಿಕತೆಯ ಅಭಿವೃದ್ಧಿಗೆ ಮಾನದಂಡ ಅಲ್ಲ. ಆದರೆ NDA ಅದನ್ನ ಮಾನದಂಡ ಅಂತ ಮೋದಿ ಒಪ್ಕೊಳ್ತಾರಾದ್ರಿಂದ ಅವರ ಹೇಳಿಕೆನಲ್ಲೇ ಆ ಸುಳ್ಳಿದೆ. ಹೀಗಾಗಿ ಅಸಲು ಪ್ರಶ್ನೆಗೆ ಬರೋದಾದ್ರೆ, ಅಸಲು ಪ್ರಶ್ನೆ ಏನು? ಒಟ್ಟಾರೆ ನೀವು 5 ಟ್ರಿಲಿಯನ್ ಡಾಲರ್ ಆಗ್ಬಿಟ್ರಿ ಅಂದ್ರೆ ಸಹಜವಾಗಿ ಅಷ್ಟು ಆಗೋಗ್ತೀರಿ. ಆದರೆ ತಲಾವಾರು GDP ಎಷ್ಟು?
ತಲಾವಾರು GDP ಜಾಸ್ತಿ ಇದೆಯಾ? 150 ಕೋಟಿ ಜನ ಇದ್ದಾರೆ, 140 ಕೋಟಿ. ಈ GDPಯನ್ನ ಆ ರೀತಿ ಎಲ್ಲರೂ ಕೂಡ ಹಂಚ್ಕೊಳ್ಳೋದಾದ್ರೆ ತಲಾವಾರು ಎಷ್ಟು ಬರ್ತದೆ ಅದನ್ನ ನೀವು ಗಮನಿಸಿದ್ರೆ ನಾವು ಅಭಿವೃದ್ಧಿ ಅಂತ ಹೇಳ್ಬೋದಾ? ಉದಾಹರಣೆಗೆ ನಿಮ್ಮ ಪರದೆಯ ಮೇಲೆ ಒಂದು ಚಿತ್ರ ಬರುತ್ತೆ, ನೀವು ಅದನ್ನು ನೋಡಿ. ನಾವು G20 ದೇಶಗಳ ಅಧ್ಯಕ್ಷರಾಗಿದ್ವಿ. ಆ G20 ದೇಶಗಳಲ್ಲಿ GDP per capita, ತಲಾವಾರು GDPಯನ್ನ ನೀವು ಇಟ್ಕೊಂಡು ನೋಡೋದಾದ್ರೆ ಆ 20 ದೇಶಗಳಲ್ಲಿ ಭಾರತ ಕೊಟ್ಟ ಕೊನೆಯ ಸ್ಥಾನದಲ್ಲಿದೆ. ನಮ್ದೆಷ್ಟು? 2.6, 2600 ಡಾಲರ್ಗಳು ತಲಾವಾರು ನಮ್ದು. ಉಳಿದವರು ಎಲ್ಲರೂ ನಮಗೆ ಹತ್ತತ್ರ ಇರೋದು ಸೌತ್ ಆಫ್ರಿಕಾ, ಅದು ಕೂಡ ನಮಗಿಂತ 3 ಪಟ್ಟು ಜಾಸ್ತಿ ಇದೆ ಸೌತ್ ಆಫ್ರಿಕಾದಂಥ ಸೌತ್ ಆಫ್ರಿಕಾ. ಇನ್ನು ಯುರೋಪು ಇತ್ಯಾದಿ ದೇಶಗಳನ್ನ ಬಿಟ್ಟೇ ಬಿಡಿ, ಅವ್ರು ನಮಗಿಂತ 10 ಪಟ್ಟು, 20 ಪಟ್ಟು, 30 ಪಟ್ಟು ಜಾಸ್ತಿ ಇದ್ದಾರೆ. ಎಲ್ಲಿಯ ತನಕ ತಲಾವಾರು GDP ಹೆಚ್ಚಳ ಆಗುವುದಿಲ್ಲವೋ ಅದು ಆ ದೇಶದ ಜನರ ಅಭಿವೃದ್ಧಿ ಅಂತ ಆಗೋದಕ್ಕೆ ಕಾರಣ ಹೇಳೋದಕ್ಕೆ ಸಾಧ್ಯ ಇಲ್ಲ. ಅದಕ್ಕೂ ಮುಖ್ಯವಾಗಿ ಬೇಕಾಗಿರುವುದೇನು? ಪರ್ ಕ್ಯಾಪಿಟಾ ಇನ್ಕಮ್, ತಲಾವಾರು ಆದಾಯ ಎಷ್ಟಿದೆ ನಮಗಳದು. ಈ ತಲಾವಾರು ಆದಾಯಗಳ ಪ್ರಶ್ನೆಗೆ ನೀವು ಬಂದರೆ ನಿಮ್ಮ ಪರದೆಯ ಮೇಲೆ ಮತ್ತೊಂದು 25 ದೇಶಗಳ, ಜಗತ್ತಿನ ಪ್ರಮುಖ 25 ದೇಶಗಳ GDP ಮತ್ತು ಪರ್ ಕ್ಯಾಪಿಟಾ ಇನ್ಕಮ್, ತಲಾವಾರು ಆದಾಯದ ಒಂದು ಕೋಷ್ಟಕ ಇದೆ, ನೀವು ಅದನ್ನು ನೋಡ್ಬೋದು. GDPಯ ಲೆಕ್ಕದಲ್ಲಿ ನಾವು 5ನೇ ಸ್ಥಾನ, ಅಂದ್ರೆ ಇದು 2022ರದ್ದು, ನಾವು 6ನೇ ಸ್ಥಾನ ಅಂತ ತೋರಿಸ್ತಿದೆ, ನೀವು 5 ಅಂತಾನೆ ಇಟ್ಕೊಳ್ರಿ, 3.2 ಟ್ರಿಲಿಯನ್ ಡಾಲರ್ ಅಂತ ಇಟ್ಕೊಳ್ಳಿ, ಅದರಲ್ಲಿ ನಾವು 5ನೇ ಸ್ಥಾನದಲ್ಲಿದ್ದೀವಿ. ಆದರೆ ತಲಾವಾರು ಆದಾಯಕ್ಕೆ ಬಂದರೆ ನಾವು ಬರೀ $2,227. ಈ 25 ದೇಶಗಳಲ್ಲಿ ನಮ್ಮದು ಕೊಟ್ಟ ಕೊನೆಯ ಸ್ಥಾನ. ಉಳಿದವರು ಎಲ್ಲರೂ ಕೂಡ ಕನಿಷ್ಠ 5 ಡಿಜಿಟಲ್ ಇದ್ದಾರೆ, ನಾವು 4 ಡಿಜಿಟಲ್ ಇದ್ದೀವಿ. ಇದನ್ನು ಇನ್ನೂ ನಿಮಗೆ ಬಿಡಿಸಿ ಹೇಳಬೇಕು ಅಂತಂದ್ರೆ, ಇನ್ಫ್ಯಾಕ್ಟ್ CAAನ ಇವತ್ತು ಕಾನೂನು ಮಾಡ್ತಾ ಇದ್ದಾರೆ. CAA ಕಾನೂನು ಮಾಡ್ತಾ ಇದ್ದಾರೆ? ಪರದೇಶಗಳ, ನೆರೆಹೊರೆ ದೇಶಗಳಿಂದ ಮುಸ್ಲಿಮರು ಬಂದ್ಬಿಟ್ಟು ಇಲ್ಲಿ ಅತಿಕ್ರಮ ಪ್ರವೇಶ ಮಾಡಿ ಅಲ್ಲಿ ಬದುಕಕ್ಕಾಗೋದಿಲ್ಲ, ಬದುಕಬೇಕು ಅಂತ ಇಲ್ಲಿ ಬರ್ತಾರೆ, ಇಲ್ಲಿ ಬಂದ್ಬಿಟ್ಟು ಇಲ್ಲಿ ಉಗ್ರಗಾಮಿತನವನ್ನು ಮಾಡ್ತಾರೆ ಅಂತ ಹೇಳಿ CAA, NPR, NRC ಎಲ್ಲ ಜಾರಿಗೆ ತರ್ತಿದ್ವಿ. ಅದರಲ್ಲೂ ವಿಶೇಷವಾಗಿ ಬಾಂಗ್ಲಾದೇಶ, ಪಾಕಿಸ್ತಾನ, ಅಫ್ಘಾನಿಸ್ತಾನದಿಂದ ನುಸುಳುಕೋರರು ಬರ್ತಾರೆ, ಉಗ್ರಗಾಮಿಗಳು ಬರ್ತಾರೆ ಅಂತೇಳಿ. ಆದರೆ ಭಾರತ ಅಷ್ಟು ಭಯ ಪಡಬೇಕಾಗಿಲ್ಲ ಇನ್ನು ಮುಂದೆ, ಕನಿಷ್ಠ ಬಾಂಗ್ಲಾದೇಶದ ಬಗ್ಗೆ. ಯಾಕಂದರೆ ನಿಮ್ಮ ಪರದೆಯ ಮೇಲೆ ಇನ್ನೊಂದು ಕೋಷ್ಟಕ ಬರುತ್ತೆ, ಮ್ಯಾಪ್ ಒಂದು ಪಟ್ಟಿ ಬರುತ್ತೆ, ನೀವು ನೋಡಿ. ಬಾಂಗ್ಲಾದೇಶವನ್ನ ಭಾರತವನ್ನ ಹೋಲಿಸಿ ನೋಡ್ತಾರೆ. 2007ರಲ್ಲಿ ಭಾರತದ ಪರ್ ಕ್ಯಾಪಿಟಾ ಇನ್ಕಮ್, ತಲಾವಾರು ಆದಾಯ $1,028 ಇತ್ತು, ಬಾಂಗ್ಲಾದೇಶದ್ದು $558 ಇತ್ತು. 2020ರಲ್ಲಿ ಬಾಂಗ್ಲಾದೇಶದ್ದು ಭಾರತದ್ದು ಹೆಚ್ಚು ಕಡಿಮೆ ಒಂದೇ ಆಗೋಯ್ತು. 2022ರ ವೇಳೆಗೆ ಭಾರತದ ತಲಾವಾರು ಆದಾಯ 2318, ಬಾಂಗ್ಲಾದೇಶದ್ದು 2824 ತಲಾವಾರು ಆದಾಯ. ನಮಗಿಂತ ತಲಾವಾರು ಆದಾಯದಲ್ಲಿ ಅತ್ಯಂತ ಬಡ ದೇಶ ಅಂತ ಖ್ಯಾತವಾಗಿದ್ದಂಥ ಬಾಂಗ್ಲಾದೇಶ ಮುಂದಿದೆ. ಇನ್ಫ್ಯಾಕ್ಟ್ ರಕ್ತಸಿಕ್ತ ರಾಜಕಾರಣದಲ್ಲಿ ದಶಕಗಳ ಕಾಲ ತೊಯ್ದೋದಂಥ ಶ್ರೀಲಂಕಾ ನಮಗಿಂತ ಮುಂದಿದೆ. ಯಾಕಂತಂದ್ರೆ ಯಾಕೆ ಹೀಗಾಗುತ್ತೆ? GDP ಯಾತಕ್ಕೆ ಒಂದು ಮಾನದಂಡ ಅಲ್ಲ. GDPನೇ ಮಾನದಂಡ ಹಾಕೊಂಡ್ರು ಕೂಡ ಮೋದಿ ಹೇಳ್ತಿರೋ ಸುಳ್ಳು. ಯಾಕಂತಂದ್ರೆ UPA ಕಾಲದಲ್ಲಿ ವೇಗ ಜಾಸ್ತಿ ಇದೆ. ಆದ್ರೆ UPA, NDA ಎರಡೂ ಕೂಡ ಅನುಸರಿಸಿದಂಥ ಮಾನದಂಡಗಳು. UPA ಕಾಲದಲ್ಲಿ ನಾವು ಅನುಭವಿಸಿದ್ದು ಜಾಬ್ಲೆಸ್ ಗ್ರೋತ್ ಅಂತಾರೆ. ದೊಡ್ಡ ದೊಡ್ಡ ಶ್ರೀಮಂತರುಗಳು ಬಂಗ್ಲೆಗಳು ಕಟ್ಕೊಂಡ್ರು. ಉದಾಹರಣೆಗೆ ಬಾಂದ್ರಾದಲ್ಲಿ ಅಂಬಾನಿಯವರು 6,500 ಕೋಟಿ ರೂಪಾಯಿ ಖರ್ಚು ಮಾಡಿಬಿಟ್ಟು ಅಲ್ಲೇ ಪಕ್ಕದಲ್ಲೇ ಧಾರಾವಿ ಅಂತಿದೆ, ಸ್ಲಮ್ಗಳಿದ್ದಾವೆ, ಅದ್ರ ಎದುರುಗಡೆನೆ 24 ಅಂತಸ್ತಿನ ಮನೆ ಕಟ್ಕೊಂಡ್ರು. ಮಗನಿಗೆ 1000 ಕೋಟಿ ರೂಪಾಯಿ ಮದುವೆ ಮಾಡಿಸಿದ್ರು. ಆದರೆ ಇದೇ ಭಾರತದಲ್ಲಿ ಇವತ್ತಿಗೂ ಕೂಡ ತಲಾವಾರು ರೈತರ ಆದಾಯ, ವಾರ್ಷಿಕ ಆದಾಯ ಕೇವಲ 1 ಲಕ್ಷ. ಈ ಅಗಾಧವಾದಂತಹ ಅಸಮಾನತೆ ಇದ್ದಾಗ ಒಟ್ಟಾರೆ ಈ ದೇಶದ ಆದಾಯ ಜಾಸ್ತಿ ಅಂತಂದ್ರೂ ಕೂಡ ದೇಶದ ಶೇ.80% ಜನ ಬಡತನದಲ್ಲಿ, ಕೇವಲ ಶೇ.10% ಜನ ಅತ್ಯುನ್ನತ ಸಮೃದ್ಧಿನಲ್ಲಿ. ಅಪರಿಮಿತವಾದಂಥ ಸಂಪತ್ತೊಂದು ಕಡೆ, ಅಸಹನೀಯವಾದಂಥ ದಾರಿದ್ರ್ಯ ಒಂದು ಕಡೆ, ಈ ಥರ ಒಂದು ರಾಜಕೀಯವಾಗಿ ಸಂಕ್ಷೋಭೆ ಇರುವಂತಹ ಸಂದರ್ಭದಲ್ಲಿ ನಾವು ಬದುಕ್ತಾ ಇದ್ದೀವಿ. UPA ಕಾಲದಲ್ಲಿ ಇಂಥ ಒಂದು ಸಂಕ್ಷೋಭೆ ಪ್ರಾರಂಭ ಆಯಿತು. ಹೀಗಾಗಿ ಅದು ಅನುಸರಣ ಯೋಗ್ಯವಾದಂಥ ಆರ್ಥಿಕ ನೀತಿ ಅಲ್ಲ UPAದು. ಆದರೆ NDA ಮಾಡಿದ್ದೇನು ಮೋದಿಯವರು UPA ಆರ್ಥಿಕತೆಯನ್ನೇ ಇನ್ನೂ ತೀವ್ರವಾಗಿ ಆಕ್ರಮಣಕಾರಿಯಾಗಿ ಯಾವ ಪ್ರಮಾಣದಲ್ಲಿ ಜಾಸ್ತಿ ಮಾಡಿದ್ದಾರೆ ಅಂತಂದ್ರೆ, ಇವತ್ತು ಜಗತ್ತಿನಲ್ಲೇ ಅತ್ಯಂತ ಹೆಚ್ಚಿನ ಅಸಮಾನತೆ ಇರುವಂತಹ ದೇಶ ನಮ್ಮದು. ಶೇ.25% ಸಂಪತ್ತು, ಶೇ.75% ಸಂಪತ್ತು ಕೇವಲ 1% ಅಷ್ಟು ಜನರ ಹತ್ರ ಇವತ್ತು ಸಂಗ್ರಹಿತವಾಗಿದೆ. ಇದು ಅಭಿವೃದ್ಧಿ ಅಲ್ಲ. ಹೀಗಾಗಿ ಮೋದಿಯವರು ಯಾವುದು ಆಕ್ರಮಣಕಾರಿ ಕಾರ್ಪೊರೇಟ್ ಪರ ಅಭಿವೃದ್ಧಿ ಇತ್ತು, ಅದನ್ನು ಏನು UPA ಮೊದಲು ಜಾರಿಗೆ ತಂತು 1991ರಲ್ಲಿ, ಅದನ್ನ ಇನ್ನೂ ಆಕ್ರಮಣಕಾರಿಯಾಗಿ ಮಾಡ್ತಾ ಇದೆ. ಹೀಗಾಗಿ ಯಾವ ಕಾರಣಕ್ಕೂ ಮೋದಿಯವರ ಕಳೆದ 10 ವರ್ಷಗಳ ಆರ್ಥಿಕ ನೀತಿಗಳನ್ನ ಅಥವಾ ಈ GDPಯ ಬೆಳವಣಿಗೆಯ ಮೋಸದಾಟಗಳನ್ನ ಒಪ್ಪಿಕೊಳ್ಳಕ್ ಬರೋದೇ ಇಲ್ಲ. ಅದರರ್ಥ ಕಾಂಗ್ರೆಸ್ನ ನೀತಿಗಳು ಸರಿ ಇತ್ತು ಅಂತಲ್ಲ. ಜನರಲ್ಲಿರುವ ಅಸಮಾನತೆಯನ್ನ ಕಡಿಮೆ ಮಾಡಿ, ತಲಾವಾರು ಆದಾಯ ಜಾಸ್ತಿಯಾಗಿ, ಪರಿಸರವನ್ನು ಕೂಡ ರಕ್ಷಿಸಿಕೊಳ್ಳುವ, ಜನರಿಗೆ ಸಂಪತ್ತನ್ನು ಹಂಚುವ, ಅವರನ್ನು ಅವಲಂಬಿತರನ್ನಾಗಿ ಮಾಡದೆ ಕಾಲ ಮೇಲೆ ನಿಲ್ಲುವಂತಹ, ಜನರು ನಿರ್ದೇಶಿಸುವ, ಜನರು ಚಾಲಕ ಶಕ್ತಿಯಲ್ಲಿರುವ ಆರ್ಥಿಕ ನೀತಿ ಬಂದರೆ ಮಾತ್ರ ಈ ದೇಶ ಉಳಿಯುತ್ತೆ, ಈ ಜಗತ್ತು ಉಳಿಯುತ್ತೆ. ಇಲ್ಲ ಅಂತಂದ್ರೆ ಈ ತರದ ಉದ್ಯಮ ಬಂದರೆ ಈ ಜಗತ್ತೇ ಮುಂದಿನ 50-60 ವರ್ಷಗಳಲ್ಲಿ ತಾಪಮಾನ ಹೆಚ್ಚಿಗೆಯಿಂದ ಮುಳುಗೋಗುವಂಥ ಪರಿಸ್ಥಿತಿನಲ್ಲಿದ್ದೀವಿ. ಇನ್ಫ್ಯಾಕ್ಟ್ UPAನ ಅದಕ್ಕೆ ವಿಮರ್ಶೆ ಮಾಡಬೇಕಾಗಿತ್ತು. NDA in fact UPAಯ ತಾತ ಆಗಿದೆ.
ಹೀಗಾಗಿ ಈ ಮೋದಿ ಕಾಲದ ಕಳೆದ 10 ವರ್ಷಗಳ ಆರ್ಥಿಕತೆ, GDP ಇವು ಮೋಸ. ಮೊದಲನೇದಾಗಿ ಅತಿ ದೊಡ್ಡ ಸುಳ್ಳು ಹೇಳ್ತಿದ್ದಾರೆ, ಅವ್ರದೇ ಮಾನದಂಡ ಇಟ್ಕೊಂಡ್ರು ಮತ್ತು ಅನುಸರಿಸ್ತಿರೋದು ಅತ್ಯಂತ ಜನದ್ರೋಹಿ, ದೇಶದ್ರೋಹಿ ಮತ್ತು ಭೂಮಿದ್ರೋಹಿ ಆರ್ಥಿಕ ನೀತಿಯಾಗಿದೆ. ಇದಕ್ಕೆ ನಾವು ಪಾಠ ಕಲಿಸಲೇಬೇಕು ಅಂತ ನನಗನ್ಸುತ್ತೆ. ನಿಮಗೇನನ್ಸುತ್ತೆ ತಿಳಿಸಿ. ನಮಸ್ಕಾರ.